ಆತ್ಮೀಯರೇ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಹಾಗೂ ಕರ್ನಾಟಕ ರಾಜ್ಯದ ಸಚಿವಾಲಯ ನೌಕರ ಸಂಘದಿಂದ ನಾವೆಲ್ಲ ಅಧ್ಯಕ್ಷ ಪದಾಧಿಕಾರಿಗಳು ಒಟ್ಟಾಗಿ ಹೋಗಿ ಸರ್ಕಾರದ ಆರ್ಥಿಕ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳಾಗಿರುವಂಥ ಅತೀಕ್ ಸಾಹೇಬ್ ಅವರನ್ನ ಭೇಟಿ ಮಾಡಿದ್ವಿ. ಬಹಳ ಪ್ರಮುಖವಾಗಿ ಸಾಕಷ್ಟು ವಿಚಾರಗಳು, ವೇತನ ಆಯೋಗದ ಬಗ್ಗೆ ಇರ್ಬೋದು, ಎನ್ ಪಿ ಎಸ್ ಬಗ್ಗೆ ಇರ್ಬೋದು, ಹೆಲ್ತ್ ಸ್ಕೀಮ್ ಬಗ್ಗೆ ಕೂಡ ಯೋಜನೆಗಳನ್ನು ಜಾರಿಗೆ ತರಲಿಕ್ಕೆ ಕೂಡ ಚರ್ಚೆ ಮಾಡಿದ್ರು, ಅದು ಮಾಡಿದ್ವಿ. ಅದರ ಜೊತೆ ಬಹಳ ಪ್ರಮುಖವಾಗಿ ಎರಡು ಸಾವಿರದ ಆರಕ್ಕಿಂತ ಏನು ಮುಂಚಿತವಾಗಿ ನೋಟಿಫಿಕೇಶನ್ ಅಧಿಸೂಚನೆಯನ್ನು ಹೊರಡಿಸಿ ಅವರು ಒ ಪಿ ಎಸ್ ಮಾಡಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರ ಆದೇಶವನ್ನು ಮಾಡಿ ಈಗಾಗಲೇ ಬಹಳಷ್ಟು ರಾಜ್ಯಗಳು ಅದನ್ನು ಅನುಷ್ಠಾನಗೊಳಿಸಿದೆ. ಕರ್ನಾಟಕದಲ್ಲೂ ಸಹ ಭಾರತೀಯ ಆಡಳಿತ ಸೇವೆ ಅಧಿಕಾರಿಗಳನ್ನು ಈಗಾಗಲೇ ಆ ವ್ಯಾಪ್ತಿಗೆ ತಂದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅದೇ ಅಧಿಸೂಚನೆ ಎರಡ್ ಸಾವಿರದ ಆರರ ವ್ಯಾಪ್ತಿಗೊಳಪಟ್ಟು ಕೆಲಸ ನಿರ್ವಹಿಸುತ್ತಿರುವಂತಹ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಜನ ಸರ್ಕಾರಿ ನೌಕರನ್ನ ಒಪಿಎಸ್ ವ್ಯಾಪ್ತಿಗೆ, ಹಳೆ ಪಿಂಚಣಿ ಯೋಜನೆ ವ್ಯಾಪ್ತಿಗೆ ತರಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಮಾಡಿದ್ವಿ. ಈಗಾಗಲೇ ಆ ಕಡತ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳ ಬಳಿ ಇದ್ದು ಅದನ್ನ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನು ಮಾಡಿ ಆದಷ್ಟು ಶೀಘ್ರದಲ್ಲಿ, ಆದಷ್ಟು ಬೇಗ ಆ ಒಂದು ಆದೇಶವನ್ನ ಬೇರೆ ಕೇಂದ್ರ ಸರ್ಕಾರ ಹೇಗೆ ಆದೇಶ ಮಾಡಿದೆ, ಬೇರೆ ರಾಜ್ಯದಲ್ಲಿ ಮಾಡಿದೆ, ಅದೇ ಮಾದರಿಯಲ್ಲಿ ನಮ್ಮಲ್ಲೂ ಕೂಡ ಮಾಡಿ ಅವ್ರನ್ನ ಹಳೆ ಪಿಂಚಣಿ ಯೋಜನೆ ವ್ಯಾಪ್ತಿಗೆ ತರ್ತೇವೆ ಅನ್ನುವಂಥ ಮಾತನ್ನ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳು ನಾವು ಹೋದಂಥ ನಿಯೋಗಕ್ಕೆ ಒಂದು ಸ್ಪಷ್ಟವಾದ ಭರವಸೆಯನ್ನು ಅತೀಕ್ ಸಾಹೇಬರು ಕೂಡ ಕೊಟ್ಟಿದ್ದಾರೆ. ದಯಮಾಡಿ ನಾನೆಲ್ಲ ಎನ್ ಪಿ ಎಸ್ ಏನು ಹನ್ನೆರಡು ಹದಿಮೂರು ಸಾವಿರ ಜನ ನೌಕರ ಬ್ಯಾಚ್ನಲ್ಲಿದ್ದೀರಾ, ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸರ್ಕಾರ ಆದಷ್ಟು ಬೇಗ ಈ ಯೋಜನೆಯನ್ನ ಆ ಒ ಪಿ ಎಸ್ ವ್ಯಾಪ್ತಿಗೆ ತಮ್ಮನ್ನು ತಂದು ಆದೇಶವನ್ನು ಹೊರಡಿಸುವಂತಹ ದಿಶೆಯಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಸಂಘನೂ ಕೂಡ ಅದಕ್ಕೆ ಪೂರಕವಾಗಿ ಸ್ಪಂದನೆಯನ್ನು ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಕೂಡ ಈ ವಾರದಲ್ಲಿ ಅವರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡ್ತೇವೆ. ಮತ್ತೆ ನಮ್ಮ ಬಜೆಟ್ ಪೂರ್ವ ಮೀಟಿಂಗ್ ಸಂಬಂಧಪಟ್ಟಂತೆ ಏನೇನು ಸರ್ಕಾರಕ್ಕೆ ಮಾಹಿತಿಗಳನ್ನು ತಿಳಿಸಬೇಕು ಅದನ್ನು ಕೂಡ ತಿಳಿಸಲಿಕ್ಕೆ ಕೂಡ ನಮಗೆ ಸಮಯಾವಕಾಶವನ್ನು ಕೂಡ ಕೇಳಿದ್ದೇವೆ. ಆ ಸಂದರ್ಭದಲ್ಲೂ ಕೂಡ ಮತ್ತೊಮ್ಮೆ ನಾವೇನಾದ್ರೂ ಕೂಡ ಅದಾಗಲಿಲ್ಲ ಅಂದ್ರೆ ಒತ್ತಡವನ್ನು ಹಾಕುವಂತ ಕೆಲಸವನ್ನು ಮಾಡ್ತೇವೆ. ಆದರೆ ಸ್ಪಷ್ಟವಾದ ಅಧಿಕಾರಿಗಳ ಭರವಸೆಯಲ್ಲಿ ಆದಷ್ಟು ಈ ತಿಂಗಳಲ್ಲಿ ಆ ಒಂದು ಏನು ಹದಿನಾಲ್ಕು ಸಾವಿರ ಜನ ಇದ್ದೀರಾ, two thousand six notification O P S ಆಗುತ್ತೆ ಅನ್ನುವಂಥ ಒಂದು ಸ್ಪಷ್ಟ ಭರವಸೆಯನ್ನು ಸರ್ಕಾರ ಕೂಡ ಹೇಳಿದೆ. ಆ ಮಾಹಿತಿಯನ್ನು ತಮಗೆ ಕೂಡ ಈ ಈ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಹಂಚಿಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ರಮೇಶ್ ಸಂಘ ಅವರು ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷರು ಕೂಡ ಇದ್ದರು. ಹಾಗೆ ನಮ್ಮೆಲ್ಲ ರಾಜ್ಯ ಸರ್ಕಾರಿ ನೌಕರ ಸಂಘ ಪದಾಧಿಕಾರಿಗಳು ಮತ್ತು ಸಚಿವಾಲಯ ನೌಕರ ಸಂಘದ ಸೆಕ್ರೆಟರಿ, ಜನರಲ್ ಸೆಕ್ರೆಟರಿ ಇರ್ಬೋದು, ಉಳಿದಂತ ಎಲ್ಲ ಪದಾಧಿಕಾರಿಗಳು ಕೂಡ ನಮ್ಮ ಜೊತೆ ಬಂದು ಒಂದು ಬೆಂಬಲವಾಗಿ ನಿಂತ್ಕೊಂಡು ಒಟ್ಟಾಗಿ ಈ ವಿಚಾರವನ್ನ ನಾವು ಸರ್ಕಾರ ಕೇಳಿದಾಗ ಸರ್ಕಾರ ಪಾಸಿಟಿವ್ ಆಗಿರೋದಕ್ಕೆ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅಭಿನಂದನೆ ಸಲ್ಲಿಸ್ತೇವೆ. ಹಾಗೆಯೇ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದ ಸಲ್ಲಿಸ್ತೇವೆ. ನಮಸ್ಕಾರ.